Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿ ಮೊದಲಿಗೆ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಾಯರಿಗೆ ಪೂಜೆ ಮಾಡಿ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಇವತ್ತೊಂದಷ್ಟು ಬ್ಲೌಸ್ಗಳನ್ನ ಕೊಡಬೇಕು, ಅದನ್ನೆಲ್ಲ ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಮತ್ತು ಯಾವ ರೀತಿ ಪ್ಯಾಚ್ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಮೊದಲಿಗೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ವರ್ಕ್ ಮಿಷಿನ್ಗೆ ವರ್ಕ್ ಹಾಕೋದಕ್ಕೆ ಅಂತ ಫಿಟ್ ಮಾಡಿ ಆಮೇಲೆ ಕಟ್ಟಿಂಗು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ವರ್ಕ್ಗೆ ಫಿಟ್ ಮಾಡಿ ಕಟ್ಟಿಂಗು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ವರ್ಕಿಗೆ ಹಾಕ್ಬಿಟ್ರೆ ಅದು ಅದ್ರ ಪಾಡಿಗೆ ಅದು ಮಾಡ್ತಿರುತ್ತೆ, ಆಮೇಲೆ ಕಟ್ಟಿಂಗು ಸ್ಟಿಚಿಂಗ್ನ ಮಾಡ್ಬೋದು. ಜೊತೆಗೆ ಒಂದಷ್ಟು ಕಸ್ಟಮರ್ ಬರ್ತೀವಿ ಅಂತ ಹೇಳಿದ್ರು ಅದು ಕೂಡ ಪ್ಯಾಕ್ ಮಾಡಬೇಕು. ನೋಡಿ, ಎಲ್ಲದೂ ಕೂಡ ಒಬ್ಬೊಬ್ರದ್ದೇ ಪ್ಯಾಕ್ ಮಾಡ್ತಿದ್ದೀನಿ. ಎಲ್ಲದನ್ನು ಕೂಡ ನೀಟಾಗಿ ಪ್ಯಾಕ್ ಮಾಡಿ ಬಿಲ್ ಹಾಕಿಟ್ಟರೆ ನನಗೆ ಈಸಿ ಆಗುತ್ತೆ ಅವ್ರು ಬಂದಾಗ ಅಂತ. ಇದ್ರದ್ದು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋನು ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು, ಮಾಡ್ತೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ನೀವು ಯಾವ ರೀತಿ ಅಮೌಂಟ್ ತೊಗೋತೀರಾ, ಎಷ್ಟು ತೊಗೋತೀರಾ, ಕಡಿಮೆ ತೊಗೋತೀರಾ ಅಂತ ಹೇಳೋರು ಇದ್ದರೆ, ಜಾಸ್ತಿ ಅಮೌಂಟ್ ತೊಗೋತಿದ್ದೀರಾ ಅಂತ ಹೇಳೋರು ಇದ್ದಾರೆ. ಎಲ್ಲರಿಗೂ ಇಷ್ಟ ಆಗೋ ರೀತಿ ಅಮೌಂಟ್ನ ತೊಗೊಳೋದಕ್ಕಾಗಲ್ಲ. ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅದ್ರ ಮೇಲೆ ಅಮೌಂಟ್ ತೊಗೋಬೇಕು. ತುಂಬ ಜನ ಜಾಸ್ತಿ ಆಯಿತು ಅಂತ ಹೇಳ್ತಾರೆ, ತುಂಬ ಜನ ಕಡಿಮೆ ಅಮೌಂಟು ಅಂತಲೇ ಹೇಳ್ತಾರೆ. ಈಗ ನಮ್ಮಲ್ಲಿ ಏನು ನಡೀತಿದೆ ಅದನ್ನು ನೋಡಿ ನಾನು ಅಮೌಂಟ್ನ ತೊಗೋಬೇಕಾಗತ್ತೆ. ಈ ಬ್ಲೌಸಿಗೆ ನಾನು 480 ರೂಪಾಯಿ ಅಮೌಂಟ್ನ ತೊಗೋತೀನಿ. ಸ್ಲೀವ್ಸಿಗೂ ಕೂಡ ಆ ರೀತಿ ವರ್ಕ್ ಡಿಸೈನ್ ಮಾಡಿದ್ದೀನಿ, ಮತ್ತು ಬ್ಯಾಕಿಗೂ ಕೂಡ ಡಿಸೈನ್ ಮಾಡಿದ್ದೀನಿ. 480 ರೂಪಾಯಿ ಅಮೌಂಟ್ನ ತೊಗೋತೀನಿ. ಇದು ಅವ್ರದ್ದೇ ಬ್ಲೌಸು, ಇದಕ್ಕೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಸೀರೆ ಫಾಲು ಕೂಡ ಹಾಕಿದ್ದೀನಿ. ಎಲ್ಲದಕ್ಕೂ ಸೀರೆ ಫಾಲು ಸೇರಿಸಿನೇ ನಾನು ಅಮೌಂಟ್ನ ಹೇಳುವಂಥದ್ದು ನಿಮಗೆ. ಇದನ್ನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಇದಕ್ಕೆ ನಾನು 850 ರೂಪಾಯಿ ಅಮೌಂಟ್ ತೊಗೋತೀನಿ, ಅದಕ್ಕೆ 480 ರೂಪಾಯಿ ಅಮೌಂಟ್ ತೊಗೋತೀನಿ. ಈ ರೀತಿ 4-5 ಬ್ಲೌಸು ಕೊಟ್ಟಾಗ ಕೆಲವೊಂದು ಸಲ ನಾವು ಈಗ 150 ಅಮೌಂಟ್ ಕಡಿಮೆ ತೊಗೋಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಕಸ್ಟಮರ್ ಕೇಳ್ಕೊತಾರೆ, ಈ ರೀತಿ ಎಲ್ಲ ಜಾಸ್ತಿ ಬ್ಲೌಸ್ಗಳನ್ನ ಕೊಟ್ಟಿದ್ದೀವಿ, ಒಂದು 50 ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾನು ಅಡ್ಜಸ್ಟ್ ಮಾಡ್ಕೊಂಡು ತೊಗೋತೀನಿ. ಒಂದೇ ಬ್ಲೌಸ್ ಕೊಟ್ಟಾಗ ಇಲ್ಲ 480 ರೂಪಾಯಿ ಕರೆಕ್ಟಾಗೇ ಕೊಡಬೇಕು ಅಂತ ತಗೋತೀನಿ. ಇಲ್ಲ ನಾವು ಇಷ್ಟು ಬ್ಲೌಸ್ ಕೊಟ್ಟಿದ್ದೀವಿ 450 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ, ಇವಾಗ ಒಂದು ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಮತ್ತು ಅದೊಂದು ಸ್ಟಿಚ್ ಮಾಡಿದ್ದೀನಿ, 850 450 ಈ ರೀತಿಯಾಗಿ ಅಮೌಂಟ್ನ ಇಸ್ಕೊತೀನಿ. ಜಾಸ್ತಿಯಾಗಿ ಬಟ್ಟೆ ಸ್ಟಿಚ್ ಮಾಡಿಸಿದ್ರೆ, ರೆಗ್ಯುಲರ್ ಕಸ್ಟಮರ್ ಆದರೆ ಈ ರೀತಿ ಎಲ್ಲ ಸ್ವಲ್ಪ ಅವರಿಗೂ ಕೂಡ ಖುಷಿ ಆಗಬೇಕಲ್ವ. ನಾವು ಹೇಳಿರೋ ಅಮೌಂಟ್ ಅಷ್ಟೇ ಅಷ್ಟೇ ಕೊಡಬೇಕು ಅಂತ ಕೇಳಿದ್ರೆ ಬೇಜಾರಾಗುತ್ತೆ ರೆಗ್ಯುಲರ್ ಕಸ್ಟಮರ್ಗೆ. ಆವಾಗ ಕಡಿಮೆ ಅಮೌಂಟು ಕೂಡ ತಗೋತೀನಿ ಕೆಲವೊಂದು ಸಲ. ಕಡಿಮೆ ಅಂದರೆ ಲಾಸ್ ಏನು ಮಾಡ್ಕೊಳ್ಳಲ್ಲ. ಇವಾಗ 4-5 ಕೊಟ್ಟಿರ್ತಾರೆ, ಕಸ್ಟಮರ್ಗೂ ಕೂಡ ಖುಷಿ ಆಗಬೇಕಾಗುತ್ತೆ. ಕೆಲವೊಂದು ಸಲ ಒಂದು 10 ರೂಪಾಯಿನೂ ಬಿಡದೆ ಹೋದರು ಈ ರೀತಿ ತೊಗೊಂಡ್ರು ಅಂತ ಅವ್ರಿಗೂ ಬೇಜಾರಾಗುತ್ತೆ ಅಂತ ಸ್ವಲ್ಪ ಎಷ್ಟೋ ಒಂದಷ್ಟು ಅವರಿಗೆ ಖುಷಿಯಾಗೋ ರೀತಿ ಒಂದು 50 100 ಬ್ಲೌಸ್ ಮೇಲೆ ಡಿಪೆಂಡಾಗಿ ಬಿಟ್ಕೊಡ್ತೀನಿ ಅವರಿಗೆ. ಇದು ನೋಡಿ, ಇದು ಕೂಡ ಅಷ್ಟೇ, ನಾನು 850 ರೂಪಾಯಿ ತೊಗೊಂಡಿದ್ದೀನಿ. ಸ್ಟಿಚಿಂಗಿಂದ ವರ್ಕಿಂದ ಸೇರಿಸಿ 850 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಈ ಕಸ್ಟಮರ್ ಕೂಡ ಅಷ್ಟೇ 3 ಬ್ಲೌಸ್ಗಳು ಕೊಟ್ಟಿದ್ದರು. ಅವರು ಇಲ್ಲ ಪರವಾಗಿಲ್ಲ ಆಯಿತು ಅಂತೇಳಿ ಅವರು ನಾರ್ಮಲಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ರು. ನಾರ್ಮಲಾಗಿ ಸ್ಟಿಚ್ ಮಾಡೋದಕ್ಕೆಲ್ಲ 350 ರೂಪಾಯಿ ತೊಗೋತೀನಿ ನಾನು ಬ್ಲೌಸಿಗೆ. ಸೀರೆಗೆ ಫಾಲು ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡಿದ್ರೆ 350 ರೂಪಾಯಿ ಅಮೌಂಟ್ ತೊಗೋತೀನಿ.
ಈ ಕಸ್ಟಮರ್ ಕೂಡ ಅಷ್ಟೇ ಕರೆಕ್ಟಾಗಿ ಅಮೌಂಟ್ ಕೊಟ್ಟರು. ಕೆಲವೊಬ್ಬರು ಇರ್ತಾರೆ, ಅವರಿಗೆ ಬಿಟ್ಕೊಡಲೇಬೇಕು. ಕೆಲವೊಬ್ಬರು ಇಲ್ಲ ಅಕ್ಕ ನೀನು ಕಡಿಮೆನೇ ತೊಗೊಳ್ಳೋದು ಪರವಾಗಿಲ್ಲ ಅಂತೇಳಿ ಕೊಡುವಂಥವ್ರು ಇದ್ದಾರೆ. ಈ ಬ್ಲೌಸಿಗೆ ನಾನು 450 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಸ್ಲೀವ್ಸಿಗೆ ಸ್ವಲ್ಪ ಬಫ್ ಇಟ್ಟಿದ್ದೀನಿ ಮತ್ತು ಈ ರೀತಿ ಬಬಲ್ಸ್ ಕೂಡ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಬಬಲ್ಸ್ ಎಲ್ಲ ಮಾಡ್ಕೊಂಡು ಸ್ಟಿಚ್ ಮಾಡಬೇಕು ಅಂದರೆ ಎಷ್ಟೆಲ್ಲ ಟೈಮ್ ತಗೊಳುತ್ತೆ ಅಂತ ಎಷ್ಟೋ ಜನ ಟೈಲರ್ಸ್ಗಳಿಗೆ ಗೊತ್ತಿರುತ್ತೆ. ನಾವು ವರ್ಕ್ ಬ್ಲೌಸ್ನ ಬೇಕಾದ್ರೆ ಬೇಗನೆ ಸ್ಟಿಚ್ ಮಾಡ್ಬೋದು, ಅದೇ ಈ ರೀತಿ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಮತ್ತು ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಬೇಕು ಅಂದರೆ ತುಂಬ ಟೈಮ್ ತಗೊಳುತ್ತೆ. ಅದನ್ನೆಲ್ಲ ಫಿನಿಶಿಂಗ್ ಕೊಡೋದಕ್ಕೆ ನಮಗೆ ತುಂಬ ಸಮಯ ಬೇಕಾಗುತ್ತೆ. ಇವಾಗ ನಾವು ವರ್ಕ್ ಬ್ಲೌಸ್ನ 1 ಅವರಲ್ಲಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ರೆ ಇದಕ್ಕೆ 1.5 ಗಂಟೆ 2 ಗಂಟೆ ಈ ರೀತಿ ಎಲ್ಲ ಬೇಕಾಗುತ್ತೆ ನಮಗೆ. ಬಬಲ್ಸ್ ಎಲ್ಲ ಮಾಡಿಕೊಂಡು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಕ್ಯಾನ್ವಾಸ್ ಎಲ್ಲ ರೆಡಿ ಮಾಡಿಕೊಂಡು ಐರನ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಈ ರೀತಿ ಎಲ್ಲ ತೊಂದರೆ ಇರುತ್ತೆ. ಆದರೆ ವರ್ಕ್ ಬ್ಲೌಸ್ ಜೊತೆಗೆ ಕೊಡೋದ್ರಿಂದ ಅವರು ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗೋ ರೀತಿ, ಅವರಿಗೂ ಬೇಜಾರಾಗಬಾರ್ದು ನನಗೂ ಲಾಸ್ ಆಗಬಾರ್ದು, ಆ ರೀತಿಯಾಗಿ ಅಮೌಂಟ್ನ ತಗೋತೀನಿ ಕೆಲವೊಬ್ಬರು ಕಸ್ಟಮರ್ಗೆ. ಕೆಲವೊಬ್ಬರು ಕಸ್ಟಮರ್ ಇಲ್ಲ ನೀವು ಕಡಿಮೆನೇ ತಗೋತೀರಾ ತಗೊಳ್ಳಿ ಪರವಾಗಿಲ್ಲ ಅಂತ ಕೊಡೋರು ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳೋರು. ಕೆಲವೊಬ್ಬರು ನಾವು ಎಷ್ಟೇ ಕಡಿಮೆ ಅಮೌಂಟ್ ಹೇಳಿದ್ರು ಕೂಡ ಅವರಿಗೆ ನಾವೊಂದು 10-20 ಅಮೌಂಟ ಬಿಟ್ಕೊಡ್ಲೇಬೇಕು, ಆ ರೀತಿ ಕಸ್ಟಮರು ಇದ್ದಾರೆ. ಎಲ್ಲರಿಗೂ ಅಡ್ಜಸ್ಟ್ ಆಗಬೇಕಾಗತ್ತೆ ನಾವು. ಇದು ನೋಡಿ, ಇದಕ್ಕೆ ನಾನು 750 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡೋದಕ್ಕೆ 750 ಮತ್ತು ಅದಕ್ಕೆ 450, ಇದೆರಡೂ ಕೂಡ ಒಬ್ಬರೇ ಕಸ್ಟಮರ್ದು 750 ಮತ್ತು 450 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಅವ್ರು ಯಾವುದೇ ರೀತಿ ಬಾರ್ಗಿಂಗ್ ಮಾಡಲಿಲ್ಲ, ಯಾಕೆಂದರೆ ನಾನು ಅವರಿಗೆ ಹೇಳುವಾಗ 850 ಅಮೌಂಟ್ ಹೇಳಿದ್ದೆ, ಅವ್ರು ಕೊಡುವಾಗ 750 ರೂಪಾಯಿ ಅಮೌಂಟ್ ಕೊಟ್ಟರು. ಅದಕ್ಕೋಸ್ಕರ ಅವ್ರು ಯಾವುದೇ ರೀತಿ ಬಾರ್ಗಿಂಗ್ನ ಮಾಡಲಿಲ್ಲ. ಮೊದಲು ಕೆಲವರು ಕಸ್ಟಮರ್ ಮೊದಲಿಗೇ ಕೇಳ್ಕೊಂಬಿಡ್ತಾರೆ, ಅಕ್ಕ ನೀನು ಇಷ್ಟು ಹೇಳಿದ್ಯಾ ನಾನು ಇಷ್ಟು ಕೊಡ್ತೀನಿ ಅಂತ. ಆವಾಗ ಮೊದಲೇ ಅವ್ರಿಗೆ ಹೇಳ್ಬಿಟ್ಟಿರೋದ್ರಿಂದ ಅವರು ಕೊಡಬೇಕಾದ್ರೆ ಅಮೌಂಟ್ ಏನು ಇಟ್ಕೊಳ್ಳಲ್ಲ, ಕರೆಕ್ಟಾಗಿ ಕೊಡ್ತಾರೆ. ಇದು ಅಷ್ಟೇ ನೋಡಿ, 800 ರೂಪಾಯಿ ತೊಗೊಂಡಿದ್ದೀನಿ. ವರ್ಕಿಂದ ಸ್ಟಿಚ್ಚಿಂಗಿಂದ 800 ರೂಪಾಯಿ ತೊಗೊಂಡಿದ್ದೀನಿ. ಮತ್ತು ಸೀರೆ ಕುಚ್ಚು ಬೇರೆ ಕಟ್ಟಿದ್ದೀನಿ, ಅದಕ್ಕೆ 200 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಈ ಕಸ್ಟಮರ್ ಕೂಡ ಅಷ್ಟೇ, ಬೇರೆ ಸಾದಾ ಬ್ಲೌಸ್ಗಳು ಕೊಟ್ಟಿದ್ದರು ಮತ್ತು ಸೀರೆಗಳು ಕೊಟ್ಟಿದ್ದರು. ಈ ರೀತಿಯಾಗಿ ಅವ್ರದ್ದು ಕೂಡ 1,500 ಅಮೌಂಟ್ ಆಗಿತ್ತು. ಅವರು ಕೂಡ ಯಾವುದೇ ಅಮೌಂಟ್ ಇಟ್ಕೊಳ್ಳಿಲ್ಲ, ಮೊದಲಿಗೆ ಹೇಳಿದರು ಅವರು ಇಷ್ಟೇ ಇರಲಿ ಅಂತ, ಅಷ್ಟಕ್ಕೇ ಮಾಡಿಕೊಡ್ತೀನಿ. ಕೆಲವೊಬ್ಬರು ಕಸ್ಟಮರ್ ಇಷ್ಟು ಅಮೌಂಟಿಗೆ ಇರಲಿ ಅಂತ ಹೇಳಿದಾಗ ಅಮೌಂಟೆಲ್ಲ ಬಾರ್ಗಿಂಗ್ ಮಾಡಲ್ಲ, ಅವರು ಅಷ್ಟಕ್ಕೇ ಇಸ್ಕೋತಾರೆ. ಕೆಲವೊಬ್ಬರು ಕಸ್ಟಮರು ನಾವು ಎಷ್ಟೇ ಕಡಿಮೆ ಅಮೌಂಟ್ ಹೇಳಿದ್ರು ಸ್ವಲ್ಪ ಅಮೌಂಟ್ ಬಿಟ್ಕೊಡಿ ಅಂತಲೇ ಕೇಳ್ತಾರೆ. ಎಲ್ಲ ರೀತಿಯೂ ಇರ್ತಾರೆ ಕಸ್ಟಮರು, ಅವರಿಗೂ ಕೂಡ ಬೇಜಾರಾಗಬಾರ್ದು, ನಮಗೂ ಕೂಡ ಲಾಸ್ ಆಗಬಾರ್ದು. ಆ ರೀತಿಯಾಗಿ ನೋಡ್ಕೊಂಡು ಅಮೌಂಟ್ ತೊಗೋತೀನಿ ಕೆಲವೊಬ್ಬರಿಗೆ. ನಾನು ಹಾಗಂತ ಹೇಳಿ ಕಡಿಮೆ ತೊಗೋತೀನಿ ಅಂತೇಳಿ ನನಗೇನು ನಾನು ಯಾವುದೇ ರೀತಿ ಲಾಸ್ ಮಾಡ್ಕೊಳ್ಳಲ್ಲ ಯಾವತ್ತೂ ಕೂಡ. ತುಂಬ ಜನ ಕೇಳ್ತಿರ್ತೀರ, ಅಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಕಡಿಮೆ ಅಮೌಂಟ್ ತೊಗೋತೀರಾ ಅಂತ ಕೇಳ್ತಿರ್ತೀರ. ಇವಾಗ ಒಂದೊಂದು ಬ್ಲೌಸ್ ಕೊಟ್ಟವ್ರಿಗೆ ಯಾರಿಗೂ ಕೂಡ ನಾನು ಆಗಲ್ಲ ಅಂತ ಇಷ್ಟೇ ಕೊಡಿ ಅಂತಲೇ ತೊಗೋತೀನಿ. ಈ ರೀತಿಯಾಗಿ ಜಾಸ್ತಿ ಬಟ್ಟೆಗಳನ್ನ ಕೊಟ್ಟಾಗ ಅವರಿಗೂ ಕೂಡ ಖುಷಿ ಆಗಬೇಕಲ್ವ, ಅಷ್ಟೆಲ್ಲ ಬಟ್ಟೆ ಕೊಟ್ಟಿರ್ತಾರೆ, ಅಷ್ಟೆಲ್ಲ ಅಮೌಂಟ್ ಕೊಟ್ಟಿರ್ತಾರೆ. ಅವರಿಗೆ ನಾವು ಒಂದು 50 ರೂಪಾಯಿ ಅಮೌಂಟ್ ಬಿಟ್ಟುಕೊಟ್ರೆ ನೆಕ್ಸ್ಟು ನಮಗೆ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಆವಾಗ ಅವರು ಕೂಡ ಇನ್ನಷ್ಟು ಬಟ್ಟೆನ ತಂದುಕೊಟ್ಟಾಗ ಆ ಒಂದು 50 ರೂಪಾಯಿ ನಮಗೆ ಮತ್ತೆ ಸಿಗುತ್ತೆ ಅನ್ನೋದು ನನ್ನೊಂದು ಅನುಭವದಲ್ಲಿ ನಾನು ಆ ರೀತಿಯಾಗಿ ಮಾಡ್ತೀನಿ.
ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಕಡಿಮೆ ತೊಗೋತೀರಾ, ಯಾಕಷ್ಟು ಕಡಿಮೆ ತೊಗೋತೀರಾ ಅಂತ. ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಮಾಡೋರು ಎಲ್ಲರೂ ಕೇಳ್ತೀರಾ ಯಾಕಷ್ಟೊಂದು ಕಡಿಮೆ ತೊಗೋತೀರಾ ಅಂತ. ಆದರೆ ಇಲ್ಲಿ ಬಂದಂಥ ಕಸ್ಟಮರು ತುಂಬ ಜಾಸ್ತಿ ಅಮೌಂಟ್ ತೊಗೋತೀರಾ, ಜಾಸ್ತಿ ಹೇಳ್ತೀರಾ ಅಂತ ಹೇಳ್ತಾರೆ. ಬಂದವರೆಲ್ಲರೂ ಕೂಡ ಹಾಗೇ ಹೇಳ್ತಾರೆ, ಜಾಸ್ತಿ ಆಯಿತು ಅಂತಲೇ ಹೇಳ್ತಾರೆ. ಹೊರಗಡೆ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಅಮೌಂಟ್ ಇರುತ್ತೆ ಸಿಟಿಲೆಲ್ಲ ಅಂತ. ಆದರೂ ಕೂಡ ಸುಮ್ಮನೆ ನಮ್ಮನ್ನು ಒಂದು ಏನೋ ಒಂದು ಇದು ಮಾಡೋಕ್ಕೆ ನಮ್ಮನ್ನು ಟಾರ್ಗೆಟ್ ಮಾಡಿ ಹೇಳಿದಾಗ ನಾವು ಒಂದು ಕಡಿಮೆ ಅಮೌಂಟ್ ತೊಗೋತೀವಿ ಅಂತ ಆ ರೀತಿ ಕಸ್ಟಮರ್ ಹೇಳ್ತಾರೆ. ಹಾಗಂತ ಕಸ್ಟಮರ್ ಯಾವ ರೀತಿಯೇ ಮಾಡಿದ್ರೂ ಕೂಡ ನನಗೆ ಯಾವ ರೀತಿ ಟೈಮಿಂಗ್ಸು, ನನಗೆ ಯಾವ ರೀತಿ ಅನುಕೂಲ ಆಗುತ್ತೆ, ನನಗೆ ಎಷ್ಟು ಕೆಲಸ ಹಿಡಿಯುತ್ತೆ ಅದನ್ನು ನೋಡೇ ನಾನು ಅಮೌಂಟ್ ತೊಗೊಳ್ಳೋದು. ನನಗೆ ನಾನು ಯಾವತ್ತೂ ಲಾಸ್ ಮಾಡ್ಕೊಳ್ಳಲ್ಲ. ಹಾಗಂತ ಹೇಳಿ ಕಸ್ಟಮರ್ಗೂ ಕೂಡ ಜಾಸ್ತಿಯಾಗಿ ಬೇಜಾರು ಮಾಡೋದಕ್ಕೆ ಹೋಗಲ್ಲ. ನನಗೆ ಸರಿ ಅನಿಸೋದನ್ನು ಯೋಚನೆ ಮಾಡಿ ಅದನ್ನು ಡಿಸೈನ್ ಟೈಮಿಂಗ್ಸ್ ನೋಡಿ ಮತ್ತು ಕೆಲಸ ಎಲ್ಲ ನೋಡಿ ಅಲ್ಲಿ ವರ್ಕ್ ಯಾವ ರೀತಿ ಕಾಣಿಸುತ್ತೆ ಅದ್ರ ಮೇಲೆಲ್ಲ ನೋಡಿಕೊಂಡು ಅಮೌಂಟ್ ತೊಗೋತೀನಿ. ನಾನು ಯಾವತ್ತೂ ಕೂಡ ನನ್ನ ಕೆಲಸದಲ್ಲಿ ನಾನು ಲಾಸ್ ಮಾಡ್ಕೊಂಡಿಲ್ಲ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನನ್ನ ಕಸ್ಟಮರ್ನು ಕೂಡ ಕಳ್ಕೊಳ್ಳೋದಕ್ಕೆ ಪಡಲ್ಲ. ತುಂಬ ಕಸ್ಟಮರ್ ಬರ್ತಿದ್ದಾರೆ, ತುಂಬ ಕಸ್ಟಮರು ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೊತಿದ್ದಾರೆ, ನನಗೂ ಕೂಡ ಖುಷಿಯಾಗುತ್ತೆ. ಯೂಟ್ಯೂಬ್ನ ನೋಡಿ ಕೂಡ ಇವಾಗ ಇತ್ತೀಚೆಗೆ ಒಂದು 3-4 ಜನ ಕಸ್ಟಮರ್ ಬಂದರು, ಅದು ಕೂಡ ತುಂಬಾ ಖುಷಿ ಆಯಿತು. ಮೊದಲಿಗೆ ಒಂದು 3-4 ಜನ ಸ್ಟಿಚ್ ಮಾಡಿಸ್ಕೊಂಡಿದ್ರು, ಇವಾಗ ಒಂದು 3-4 ಜನ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ ತಂದು ಕೊಟ್ಟಿದ್ದಾರೆ. ಮುಂದೆ ಅದನ್ನು ಕೂಡ ವೀಡಿಯೋ ಮಾಡಾಕ್ತೀನಿ, ಎಲ್ಲದನ್ನು ಕೂಡ ಯಾವ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ ಅಂತ. ಎಲ್ರಿಗೂ ಕೂಡ ನಾನು ಹೇಳೋದು ಇಷ್ಟೇ, ನಿಮ್ಮ ಕೆಲಸದಲ್ಲಿ ನಿಮಗೆ ಆಸಕ್ತಿ ಅನ್ನೋದಿದ್ದರೆ ಯಾವುದೇ ಕೆಲಸದಲ್ಲಾದರೂ ಕೂಡ ಅದು ಒಂದಲ್ಲ ಒಂದು ದಿನ ಒಳ್ಳೇದಾಗೇ ಆಗುತ್ತೆ. ನನಗೆ ತುಂಬ ಜನ ಬಟ್ಟೆ ಬರ್ತಿಲ್ಲ ಅಂತ ಕಮೆಂಟ್ ಮಾಡ್ತಿದ್ರು, ಅವರಿಗೋಸ್ಕರ ಹೇಳ್ತಿದ್ದೀನಿ, ತಾಳ್ಮೆನ ಕಳ್ಕೊಳ್ಳದೆ ಕೆಲಸ ಮಾಡ್ತೀರಿ, ಒಂದಲ್ಲ ಒಂದು ದಿನ ಕೆಲಸ ಬಂದೇ ಬರುತ್ತೆ.